ಅಂಬಾ ಭವಾನಿ ಮಾತಾ ಕಿ. ಶ್ರೀ ಸಿಂದಗಿ ಅಂಬಾ ಭವಾನಿ ಮಂದಿರದಲ್ಲಿ ಈ ವರ್ಷ ಬೆಳ್ಳಿ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಾವೆಲ್ಲರೂ ಆಚರಿಸುತ್ತಿದ್ದೇವೆ.
ಘಟಸ್ಥಾಪನೆ,
ಮುತ್ತೈದೆ ಹಾಗೂ ಉಡಿ ತುಂಬ ಕಾರ್ಯಕ್ರಮ.
ಮಂಗಳವಾರ ದಿವಸ ಮತ್ತು ಸೀಗಿ ಹುಣ್ಣಿಮೆ ದಿವಸ ಲಲಿತಾ ಸಹಸ್ರನಾಮ.
ಇಲ್ಲಿ ಪ್ರತಿದಿನ
ಗರ್ಭಾ ಹಾಗೂ ದಾಂಡಿಯಾ, ಮ್ಯೂಸಿಕಲ್ ಚೇರ್, ಫನ್ ಫೇರ್, ಹಾಸ್ಯ ಮನೋರಂಜನೆ,
ರಂಗೋಲಿ ಸ್ಪರ್ಧಾ,
ಇನ್ನೂ ಅನೇಕ ತರಹದ ಮನೋರಂಜನೆ ಕಾರ್ಯಕ್ರಮಗಳು.
ಆಮೇಲೆ 9 ದಿವಸದ ಏನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇವೆಂಟ್ ಮೇಕರ್ಸಿಗೆ ನಾವೆಲ್ಲ ಅದನ್ನು ಒಪ್ಪಿಸಿದ್ದೇವೆ. ಅದನ್ನು ನೋಡಿ ಸಂತೋಷ ಪಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ನಮಸ್ಕಾರ, ನಾನು ಹರ್ಷ ಸುಭಾಷ್ ಗುತ್ತೇದಾರ್, ಗುಬ್ಬಿ ಕಾಲೋನಿಯ ನಿವಾಸಿ ಹಾಗೂ ಗುಬ್ಬಿ ಕಾಲೋನಿಯಲ್ಲಿ ಶ್ರೀ ಸಿಂದಗಿ ಅಂಬಾಭವಾನಿ ದೇವಸ್ಥಾನವನ್ನು 2000ನೇ ಇಸ್ವಿಯಲ್ಲಿ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ ಈ ಮೂರ್ತಿಯ ಸ್ಥಾಪನೆಯಾಗಿ 25 ವರ್ಷ ಕಳೆದಿದ್ದಾವೆ. ಅದಕ್ಕೆ ಈ 25ನೇ ವರ್ಷದ ಒಂದು ಅಂಗವಾಗಿ ನಾವು ಈ ವರ್ಷ ಅತಿ ವಿಜೃಂಭಣೆಯಿಂದ ಈ ನವರಾತ್ರಿ ಉತ್ಸವ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದು. ಬಹಳ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮಗಳು 9 ದಿವಸ ಇಲ್ಲಿ ನಡೆಯಲಿದೆ. ಇಲ್ಲಿ ಮ್ಯೂಸಿಕ್ ಕಾನ್ಸರ್ಟು ಮತ್ತು ಹಾಸ್ಯ ಕಾರ್ಯಕ್ರಮ, ಈ ರೀತಿ ವಿವಿಧ ಕಾರ್ಯಕ್ರಮಗಳು, ಗರ್ಭ ಕೂಡ ಇರುತ್ತೆ. 9 ದಿವಸ ನಿರಂತರವಾಗಿ ಕಾರ್ಯಕ್ರಮ ನಡೆಯಲಿದೆ. ಸಮಸ್ತ ಗುಬ್ಬಿ ಕಾಲೋನಿ ಹಾಗೂ kalaburagi ನಗರದ ಸಮಸ್ತ ಜನತೆಗೆ ಈ 25ನೇ ವರ್ಷದ ನವರಾತ್ರಿ ಉತ್ಸವದ ಈ ಕಾರ್ಯಕ್ರಮದಲ್ಲಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಭಾಗವಹಿಸಿ ತಾಯಿ ಶ್ರೀ ಸಿಂದಗಿ ಅಂಬಾಭವಾನಿಯ ದೇವಿಯ ಒಂದು ಆಶೀರ್ವಾದ ಪಡ್ಕೋಬೇಕು ಅಂತಂದು ತಮ್ಮೆಲ್ಲರಲ್ಲಿ ಕೇಳ್ಕೊಂತೇನೆ. ನಮಸ್ಕಾರ.